Bigg Boss Kannada season twelve ಆ ಒಂದು ಟ್ರೋಫಿ ಯಾರಿಗೆ ಸಿಗುತ್ತೆ ಅನ್ನೋದು ಕುತೂಹಲ. ಬಿಗ್ ಬಾಸ್ ಟ್ವೆಲ್ ಫಿನಾಲೆ ಕುರಿತು ನಟ ಕಿಚ್ಚ ಸುದೀಪ್ ಅವರು ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಯಶಸ್ವಿಗೊಳಿಸಿದ ಪ್ರತಿಯೊಬ್ಬರಿಗೂ ಕೂಡ thanks ಅನ್ನ ಹೇಳಿದ್ದಾರೆ. ಆ ಟ್ವೀಟ್ ಮೂಲಕ ಎಕ್ಸ್ ಖಾತೆಯಲ್ಲಿ ನಟ ಕಿಚ್ಚ ಸುದೀಪ್ ಅವರು ಧನ್ಯವಾದ ತಿಳಿಸಿದ್ದಾರೆ ಎಲ್ಲರಿಗೂ. ವಿನ್ನರ್ ಯಾರು ಅನ್ನೋದು ಇಂದು ಸೂರ್ಯಾಸ್ತದ ಬಳಿಕ ಗೊತ್ತಾಗತ್ತೆ. Bigg Boss Kannada season twelve ಈ ಒಂದು ಸೀಸನ್ಗೆ ಇಂದಿಗೆ ತೆರೆ ಎಳೆಯಲಾಗ್ತಾ ಇದೆ. ಈ ಸೀಸನ್ ಅದ್ಭುತವಾಗಿ ಯಶಸ್ವಿಯಾಗಿಸಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹಾಗೂ ವಿನ್ನರ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ಎಕ್ಸ್ ಖಾತೆಯಲ್ಲಿ ನಟ ಕಿಚ್ಚ ಸುದೀಪ್ ಶುಭಾಶಯವನ್ನ ತಿಳಿಸಿದ್ದಾರೆ. ಎಸ್, ನೀವು ಅವರು ಹಾಕಿರ್ತಕ್ಕಂಥ ಪೋಸ್ಟನ್ನು ನೀವು ಗಮನಿಸ್ಬೋದು. ಎಲ್ರಿಗೂ ಕೂಡ thanks ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಇದುವರೆಗೂ ಏನೇನೋ ಪ್ರತಿದಿನ ಮನೆಯಲ್ಲಿ ಕೂತ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ರು, ಎಲ್ರಿಗೂ ಕೂಡ ಸುದೀಪ್ ಅವರು thanks ಹೇಳಿದ್ದಾರೆ. ಅದರಲ್ಲೂ ಕೂಡ ಆಗಲೇ ಹೇಳ್ದಾಗೆ ಈ ಬಾರಿ ಈ ಹಿಂದಿನ ಓಟ್ಗಳೇನಿತ್ತು ಅದಕ್ಕೆ ಮೀರಿದ ಓಟ್ಗಳು ಈ ಸಲ ಬಂದಿದೆ. ಅದರಲ್ಲಿ ಕೂಡ ಅಭಿಯಾನಗಳು ಶುರುವಾಗಿದೆ, ಪೋಸ್ಟರ್ಗಳು, ಕಟೌಟ್ಗಳು, ಪ್ರತಿಯೊಂದು ಏರಿಯಾ ಏರಿಯಾದಲ್ಲೂ ಕೂಡ ಗಿಲ್ಲಿ ನಟ ಹಾಗೂ ಅಶ್ವಿನಿ ಗೌಡ ಇವರ ಇಬ್ಬರ ಫೋಟೋಗಳು ರಾರಾಜಿಸ್ತಿವೆ. ನೀವು ಗಮನಿಸಿರ್ತೀರಿ. ಅಂದರೆ ನನಗೆ ತಿಳಿದ ಮಟ್ಟಿಗೆ ಅಂದರೆ ಈ ರೀತಿಯ ಒಂದು ಅಭಿಯಾನ ಸಪೋರ್ಟ್ ಯಾವತ್ತೂ ಸಿಗ್ಲಿಲ್ವಾ ಅಂತ. ಅಂದರೆ ಪೋಸ್ಟರ್ ಹಾಕೋ ಮಟ್ಟಕ್ಕೆ ಟ್ರೈನಲ್ಲೂ ಕೂಡ ನಾವು ಗಮನಿಸಿದ್ವಿ, ಟ್ರೈನಲ್ಲೂ ಕೂಡ ವಿಶಸ್ಸನ್ನು ಕೋರಿದ್ದಾರೆ. ಆ್ಯಂಡ್ ಏರಿಯಾ ಏರಿಯಾದಲ್ಲಿ ಪ್ರತಿಯೊಬ್ಬರು ರಾಜಕಾರಣಿಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ವಿಶಸ್ಸನ್ನು ತಿಳಿಸಿದ್ದಾರೆ. ಒಂದು ಕಡೆ ಅಶ್ವಿನಿ ಗೌಡ ಅವರಿಗೆ, ಇನ್ನೊಂದು ಕಡೆ ಗಿಲ್ಲಿ ನಟ. ಒಟ್ನಲ್ಲಿ ಯಾರು ಗೆಲ್ತಾರೆ, ಟ್ರೋಫಿ ಯಾರ ಮುಡಿಗೇರುತ್ತೆ ಅನ್ನೋದನ್ನ ಇವತ್ತು ಸಂಜೆವರೆಗೂ ಕಾದ್ ನೋಡಲೇಬೇಕು.